ಸರ್ಪದೋಷ ಅಂದರೆ ನಾಗದೋಷ ಅಂತ ಏನು ಕರೆಯುವಂಥದ್ದಿದೆ, ರಾಹು ಕೇತುವಿನ ದೋಷ, ಅಲ್ಲಿ ಹಂಗಾಯಿತು, ಇಲ್ಲಿ ಹಿಂಗಾಯಿತು, ಆ ಕೆಲಸದಲ್ಲಿ ಲಾಸ್ ಆಯಿತು, ಈ ಕೆಲಸದಲ್ಲಿ ಲಾಸ್ ಆಯಿತು, ನನಗೆ ಕೆಲಸನೇ ಸಿಗ್ತಾ ಇಲ್ಲ. ಮೊದಲು ಕೆಲಸ, ಕಾಯಕವೇ ಕೈಲಾಸ, ಕಾಯಕ ಫಸ್ಟು. ಎಲ್ಲ ವಿಚಾರಗಳು ಕೂಡ ಇಲ್ಲಿ ಸತ್ವಮಯವಾಗಿರಬೇಕು. ಹೊಟ್ಟೆಯ ಬಗೆದಾಗ ಹೇಗೆ ಈ ರೀತಿ ನಮಸ್ಕಾರ ಆತ್ಮೀಯರೇ, hamsayoga ದ ಯೂಟ್ಯೂಬ್ ಕಾರ್ಯಕ್ರಮಕ್ಕೆ ಸ್ವಾಗತ ಸುಸ್ವಾಗತ. ಇಂದು ನಿಮಗಾಗಿ ಅತ್ಯಂತ ಅಮೂಲ್ಯವಾದಂಥ ಒಂದು ಮುದ್ರ. ಈ ಮುದ್ರೆ ಕುಜದೋಷ, ಸರ್ಪದೋಷ ಅಂದರೆ ನಾಗದೋಷ ಅಂತ ಏನು ಕರೆಯುವಂಥದ್ದಿದೆ, ರಾಹು ಕೇತುವಿನ ದೋಷ, ಇನ್ನೂ ಅನೇಕ ದೋಷಗಳು, ಮಾಟ ಮಂತ್ರಗಳು, ಯಂತ್ರ ತಂತ್ರಗಳಿಗೆ ಇದು ಅತ್ಯಂತ ಅದ್ಭುತವಾದಂಥ ಇದು ಮುದ್ರ. ಎಲ್ಲ ರೀತಿಯಾದ ಪ್ರಯತ್ನಗಳು ಮಾಡ್ತಾ ಇರ್ತೀವಿ. ಈ ರೀತಿಯಾದ ಗೊಂದಲಮಯ ಇದ್ದಾಗ ಅಲ್ಲಿ ಹಂಗಾಯಿತು, ಇಲ್ಲಿ ಹಿಂಗಾಯಿತು, ಆ ಕೆಲಸದಲ್ಲಿ ಲಾಸ್ ಆಯಿತು, ಈ ಕೆಲಸದಲ್ಲಿ ಲಾಸ್ ಆಯಿತು, ನನಗೆ ಕೆಲಸನೇ ಸಿಗ್ತಾ ಇಲ್ಲ, ಇನ್ನೂ ಅನೇಕ ರೀತಿಯಾದ ಗೊಂದಲಗಳಿಗೆ ಈ ಮುದ್ರೆ ನಿಮಗೆ ಸಹಾಯ ನೀಡುವಂಥದ್ದು. ಹಿಂದೆ ಕೂಡ ನಿಮಗೆ ಎಷ್ಟೋ ಮುದ್ರೆಗಳನ್ನು ನಿಮಗೆ ಹೇಳಿರುವಂಥದ್ದು. ಅದರಲ್ಲಿ ಯಾವುದು ಬೇಕಾದರೂ ನಿಮಗೆ ಅಡ್ಜಸ್ಟ್ ಆಗ್ಬೋದು. ಇದು ಬೇಕಾದರೂ ನೀವು ಪ್ರಯತ್ನ ಮಾಡಿ ನೋಡಬಹುದು. ಕೆಲವೊಬ್ಬರಿಗೆ ಒಂದೊಂದು ರೀತಿಯಾದ ಮುದ್ರೆಗಳು ಅನುಕೂಲಕರವಾಗಿರುತ್ತೆ. ನಿಮಗೆ ಯಾವುದು ಅನುಕೂಲವೋ ಅಂತಹ ಮುದ್ರೆಗಳನ್ನು ನೀವು ಸತತವಾಗಿ ಅಭ್ಯಾಸ ಮಾಡುವುದರಿಂದ ನೀವು ಏನು ಜೀವನದಲ್ಲಿ ಅಂದುಕೊಂಡಿರ್ತೀರಿ ಸುಲಭವಾಗಿ ಸಿಗುವಂಥದ್ದು ನಿಮ್ಮದಾಗುತ್ತೆ. ಸುಲಭ ಎಂದಾಕ್ಷಣ ನೀವು ಮಂತ್ರ ಮತ್ತು ಜಪಗಳನ್ನು, ಮುದ್ರೆಗಳನ್ನು ಮಾಡಿದ ತಕ್ಷಣವೇ ನಾಳೆನೇ ನೀವು ಶ್ರೀಮಂತರಾಗುವುದಿಲ್ಲ. ಸತತವಾದ ಪ್ರಯತ್ನ, ಹೆಚ್ಚು ಕೆಲಸ, ದಿನನಿತ್ಯದಲ್ಲಿ ನೀವು ಮಾಡುವಂಥದ್ರಲ್ಲಿ ಏನೋ ಒಂದು ರೀತಿ ಬದಲಾವಣೆ ಕಾಣ್ತಾ ಇರುತ್ತೆ. ಅದಕ್ಕೆ ಸಹಜವಾಗಿ ನೀವು ತಾಳ್ಮೆಯಿಂದ ಇರಬೇಕು.
ನೀವು ಮಾಡುವಂಥ ಕೆಲಸದಲ್ಲಿ ಹೆಚ್ಚು ಗಮನ ಕೊಡಬೇಕು. ಮೊದಲು ಕೆಲಸದ ಕಡೆ ಹೆಚ್ಚು ಗಮನ ಹರಿಸುವುದಂಥದ್ದು ಮಾತ್ರ ಮರೀಬಾರದು. ಸುಮ್ಮನೆ ಎಂದೂ ಕೂಡ ಯಾವುದೂ ಕೂಡ ಬರುವುದಿಲ್ಲ. ಮೊದಲು ಕೆಲಸ, ಕಾಯಕವೇ ಕೈಲಾಸ, ಕಾಯಕ ಫಸ್ಟು. ಕಾಯಕದ ಜೊತೆಯಲ್ಲಿ ಇಂಥ ವಿಚಾರಗಳನ್ನು ನಾವು ಮೈಗೂಡಿಸಿಕೊಂಡಾಗ ನಮಗೆ ಇನ್ನೊಂದು ಸ್ವಲ್ಪ ಬೇಗ ಆಗುವಂಥದ್ದು ಆಗುತ್ತೆ. ಎಲ್ಲ ವಿಚಾರಗಳು ಕೂಡ ಇಲ್ಲಿ ಸತ್ವಮಯವಾಗಿರಬೇಕು. ಆಗ ನಿಮಗೆ ಎಲ್ಲ ರೀತಿಯಾದ ಒಳ್ಳೆಯದಾಗುತ್ತೆ, ಅದರಲ್ಲಿ ಅನುಮಾನಗಳೇ ಇಲ್ಲ. ಇಂದಿನ ಮುದ್ರ narasimhamudra. ಇದರಲ್ಲಿ ಎರಡು ಮಂತ್ರಗಳು ಹೇಳುವಂಥದ್ದು ಇದೆ. ಇದು ನೀವು ಯಾವುದು ಸುಲಭವೋ ಅದನ್ನು ಮಾಡುವಂಥದ್ದು ಮಾಡಿ. ಇದೇ ಮಾಡಬೇಕು ಅದೇ ಮಾಡಬೇಕಂತ ಏನೂ ಇಲ್ಲ. ಯಾವುದು ಮಾಡಿದರೂ ಕೂಡ ನಿಮಗೆ ನಿಮ್ಮ ಮನಸ್ಸಿಗೆ ಇಷ್ಟ ಆಗಬೇಕು, ನಿಮಗೆ ತೃಪ್ತಿ ಆಗಬೇಕು, ಸ್ಪಷ್ಟತೆ ಇರಬೇಕು. ಅದು ಬಹಳ ಮುಖ್ಯವಾದಂಥ ವಿಚಾರ. ಪ್ರತಿ ತಿಂಗಳು ನಡೆಯುವಂಥ ಈ ಮುದ್ರಾ ಶಿಬಿರದ ಕಾರ್ಯಕ್ರಮದಲ್ಲಿ ಎಷ್ಟೋ ರೀತಿಯಾದ ಜನಗಳು ಭಾಗವಹಿಸಿದ್ದೀರಿ. ಕೆಲವೊಬ್ಬರು ಅದರ ಲಾಭಗಳನ್ನು ಕೂಡ ಪಡೆದಿರುವಂಥದ್ದು ಅಷ್ಟೇ ಸತ್ಯ ಅಂಶ. ನೀವು ಕೂಡ ಭಾಗವಹಿಸಬಹುದು. ಇಲ್ಲಿ ಪ್ರತಿ ತಿಂಗಳು ಎರಡನೇ ಶನಿವಾರ ಆನ್ಲೈನ್ ಕ್ಲಾಸ್ ಇರುತ್ತೆ. ಪ್ರತಿ ತಿಂಗಳು ಕೊನೆಯ ಶನಿವಾರ ಆಫ್ಲೈನ್ ಕ್ಲಾಸ್ ಇರುತ್ತೆ. ಆಫ್ಲೈನ್ ಅಂದರೆ ನೀವು ಇಲ್ಲೇ ಬೆಂಗಳೂರಿಗೆ ಬರಬೇಕಾಗುತ್ತೆ ನಮ್ಮ ಸಂಸ್ಥೆಯಲ್ಲಿ. ಆನ್ಲೈನ್ ನೀವು ಎಲ್ಲಿದ್ದೀರಿ ಅಲ್ಲಿಂದ ಬೇಕಾದರೂ ಮಾಡಬಹುದು. ಇದರ ಎಲ್ಲ ಲಾಭಗಳನ್ನು ನೀವು ಪಡೆಯಬೇಕು. ಕೆಲವೊಬ್ಬರು ಲಾಭಗಳನ್ನು ಪಡೆದಿರುವಂಥದ್ದು, ಕೆಲವೊಬ್ಬರು ಮಾತಾಡಿರುವಂಥದ್ದು ನೀವೇ ಕೇಳಿ.
Namaskar to all. It has been a wonderful experience. I live in Goa as well as in Florida every year, and my wife came to know about this and she contacted, and we came for this mudra class today. It has been a wonderful experience. When we are exposed to this Western culture, we feel that whatever the Western says is true, and we get carried away. Maybe because we are victims of Macaulay's education system, and we believe whatever we've been taught in education system has been correct, and our entire psyche mindset has gone to become Western. But when we think that when you learn from this, whatever mudra I had today I came to know, has been a gift of our ancestors, our rishis, and Sanatan Dharma. From all that we have gathered this yoga sanas, dhyana, all these, how important they are and how they can improve the quality of life.
How it can give solace to the mind, total, peace to the mind is very important. And by doing mudras, spending few minutes every day, how it can lead to a healthy life is something astonishing. I wish to practice it, and I request all of you, those who are watching this, please, please spare some time, try to learn what are mudras, what are yogasanas, to make your life more interesting, peace-loving, and this will give happiness to all. Thank you so much.
ಇದರ ಎಲ್ಲ ಲಾಭಗಳನ್ನು ಪ್ರತಿಯೊಬ್ಬರು ಪಡೆಯಬೇಕು, ಪ್ರತಿಯೊಬ್ಬರು ಆರೋಗ್ಯವಂತರಾಗಬೇಕು, ಪ್ರತಿಯೊಬ್ಬರು ಕೂಡ ಹಣವಂತರಾಗಬೇಕು, ಗುಣವಂತರಾಗಬೇಕು, ಗುಣಶೀಲರಾಗಬೇಕು, ಪ್ರೀತಿವಂತರಾಗಬೇಕು. ಎಲ್ಲ ರೀತಿಯಾದ ಲಾಭಗಳು ನಿಮಗೆ ಬೇಕು ಅಂದಾಗ ಈ ಮುದ್ರೆಗಳನ್ನು ಕಲಿತು ನಿಮ್ಮ ಜೀವನಕ್ಕೆ ಅಳವಡಿಸಿ ತುಂಬ ಅದ್ಭುತವಾದಂಥ ಲಾಭದಾಯಕ, ಯಾವುದೇ ರೀತಿಯಾದ ಖರ್ಚು ವೆಚ್ಚಗಳಿಲ್ಲದೆ ನಿಮಗೆ ಸಹಜವಾಗಿ ನಿಮ್ಮ ಕೈ ಮುಖೇನ ಮಾಡುವಂತಹ ಮುದ್ರೆಗಳು. ಇದಕ್ಕೆ ಹಸ್ತಮುದ್ರಿಕೆಗಳು ಅಂತ ಹೇಳುವಂಥದ್ದು ಇದೆ. ಅಂದಿನ ದಿನ ವಿಶೇಷವಾಗಿ ಕುಬೇರ ಮುದ್ರೆಯನ್ನು ಹೇಗೆ ಆಕ್ಟಿವ್ ಮಾಡ್ಕೋಬೇಕು ಅನ್ನುವಂಥದ್ದು ಕೂಡ ಅವತ್ತು ಹೇಳುವಂಥದ್ದು. ಈಗ ಮುದ್ರೆಯನ್ನು ಮತ್ತು ಮಂತ್ರವನ್ನು ತಿಳಿಯೋಣ ಬನ್ನಿ. ಈಗ ಮೊದಲಿಗೆ ನಿಮಗೆ narasimha ಮುದ್ರೆಯನ್ನು ತೋರಿಸ್ತೀನಿ, ಆ ನಂತರ ಮಂತ್ರ ಕೂಡ ಹೇಳ್ತೀನಿ. ಈಗ ಎರಡೂ ಕೈಗಳನ್ನು ಈ ರೀತಿ ಇಟ್ಕೋಬೇಕು. ಈ ರೀತಿ ಇಟ್ಟಾಗ ಕೆಲವೊಬ್ಬರಿಗೆ ಈ ಗಿಣ್ಣುಗಳು ನೋವಬಹುದು. ಆದರೆ ಈ ರೀತಿ ಹಿಡಿದಾಗ ನಿಮ್ಮ ಭುಜದ ಸಾಮರ್ಥ್ಯಗಳು ಕೂಡ ಅಷ್ಟೇ ಇರಬೇಕು. narasimha ಹಿರಣ್ಯಕಶ್ಯಪನ ಹೊಟ್ಟೆಯ ಬಗೆದಾಗ ಹೇಗೆ ಈ ರೀತಿ ಹುಗುರು ಇರುತ್ತೆ, ಆ ರೀತಿಯಾಗಿ ನೀವು ಈ ರೀತಿ ಇಟ್ಕೋಬೇಕು, ಗಟ್ಟಿಯಾಗಿ ಇಟ್ಕೋಬೇಕು. ಗಟ್ಟಿಯಾಗಿ ಇಟ್ಕೊಂಡು ಈ ಭುಜದ ನೇರಕ್ಕೆ ಈ ರೀತಿ ಇರಬೇಕು ಗಟ್ಟಿಯಾಗಿ. ಮೊದಲು ಈ ಭುಜಗಳ ಸಾಮರ್ಥ್ಯ ಕೆಲವೊಬ್ಬರಿಗೆ ಕಷ್ಟ ಆಗುತ್ತೆ, ನೋವು ಬರುವಂಥ ಸಾಧ್ಯತೆಗಳು ಕೂಡ ಇರುತ್ತೆ ಈ ಜಾಗದಲ್ಲಿ. ಆದರೆ ಭುಜಗಳ ಸಾಮರ್ಥ್ಯ ಯಾರಿಗೆ ಷಣ್ಮುಖಿ ಮುದ್ರೆ ಅಭ್ಯಾಸ ಮಾಡಿರ್ತೀರಿ ಅಂಥವರಿಗೆ ಇದು ತುಂಬ ಸುಲಭ ಆಗುತ್ತೆ, ಈ ರೀತಿ ಹಿಡಿದು ಮಾಡುವಂಥದ್ದಿರುತ್ತೆ. ಇಲ್ಲಿ ನಾವು ಅದೇ ಪೊಸಿಷನಲ್ಲಿ ನಮ್ಮ ಕೈಗಳನ್ನು ಈ ರೀತಿ ಎದೆಯ ಮುಂಭಾಗಕ್ಕೆ ಈ ರೀತಿ ಇರಿಸಿರಬೇಕು. ಈಗ ಮಂತ್ರವನ್ನು ಪಠನೆ ಮಾಡಬೇಕು. ugram veeram ಮಹಾವಿಷ್ಣುಂ ಜ್ವಲಂತಂ ಸರ್ವತೋಮುಖಂ ನೃಸಿಂಹಾಭೀಷಣಂ ಭದ್ರಂ ಮೃತ್ಯುಂ ಮೃತ್ಯುಂ ನಮಾಮ್ಯಹಂ ಅಂತ ಹೇಳುವಂಥದ್ದು.
ಇದು ಒಂದು ಸ್ವಲ್ಪ ದೊಡ್ಡದಾಗಿದೆ, ಒಂದು ಸ್ವಲ್ಪ ಕ್ಲಿಷ್ಟಕರ ನಿಮಗೆ ಅನಿಸಿದರೆ ಇದನ್ನು ಇನ್ನೊಂದು ಪರ್ಯಾಯ ನಾಮ ಇದೆ, ಸುಲಭವಾಗಿರುವಂಥ ಇದು ಈಗ ಹೇಳುವಂಥದ್ದು. ನಮೋ ಲಕ್ಷ್ಮೀ ನಾರಸಿಂಹಾಯ ನಮಃ, ನಮೋ ಲಕ್ಷ್ಮೀ ನಾರಸಿಂಹಾಯ ನಮಃ ಅಂತ ಹೇಳುವಂಥದ್ದು. ಇದನ್ನು ಈ ಮಂತ್ರವನ್ನು 15 ನಿಮಿಷಗಳ ಕಾಲ, 10 ನಿಮಿಷಗಳ ಕಾಲ ಈ ರೀತಿ ಮಾಡುವಂಥದ್ದು ರೂಢಿ ಮಾಡಿಕೊಳ್ಳಿ. ಕೈಗಳ ಸಾಮರ್ಥ್ಯ ನಿಮಗೆ ಮೊದಮೊದಲಿಗೆ ಕಷ್ಟ ಸಾಧ್ಯ ಆಗುತ್ತೆ. ಅಂಥವರು ಕೆಳಗಡೆ ಒಂದು ನಿಮಿಷ ಹಿಡಿಯೋದು ಕೂಡ ಕಷ್ಟ ಆಗುತ್ತೆ ಮೊದಲಿಗೆ. ಅದಕ್ಕಾಗಿ ಕೈಯಲ್ಲಿ ಈ ರೀತಿ ನಮಸ್ಕಾರ ಮುದ್ರೆಯನ್ನು ಇರಿಸಿ 15 ನಿಮಿಷಗಳ ಕಾಲ ಈ ರೀತಿ ಜಪ ಮಾಡುವಂಥದ್ದು ಮಾಡಿಕೊಳ್ಳಿ. ಮುದ್ರೆ ಆನಂತರ ಮಧ್ಯದಲ್ಲಿ ಈ ರೀತಿ ಇಟ್ಕೊಂಡು ಹಾಗೆ ಮಾಡುವಂಥದ್ದು. ಕೈಗಳು ಯಾವಾಗ ಸಾಕಾಗುತ್ತೆ ಈ ರೀತಿ ಮಾಡುವಂಥದ್ದು. ನಮೋ ಲಕ್ಷ್ಮೀ ನಾರಸಿಂಹಾಯ ನಮಃ, ನಮೋ ಲಕ್ಷ್ಮೀ ನಾರಸಿಂಹಾಯ ನಮಃ. ಸಾಕಂದಾಗ ಈ ರೀತಿ ಇರಿದು ನಮೋ ಲಕ್ಷ್ಮೀ ನಾರಸಿಂಹಾಯ ನಮಃ ಅಂತ ಮಾಡುವಂಥದ್ದು. ಇದಾದರೂ ಇದು ಮಾಡಿ, ಇಲ್ಲದೇ ಇದ್ದರೆ ugram veeram ಮಹಾವಿಷ್ಣುಂ ಜ್ವಲಂತಂ ಸರ್ವತೋಮುಖಂ narasimha ಭೀಷಣಂ ಭದ್ರಂ ಮೃತ್ಯುಂ ಮೃತ್ಯುಂ ನಮಾಮ್ಯಹಂ ಅಂತ ಹೇಳುವಂಥದ್ದು. ಯಾವ ಮಂತ್ರ ಬೇಕಾದರೂ ನೀವು ಹೇಳಬಹುದು, ತೊಂದರೆ ಏನೂ ಇಲ್ಲ. ಸುಲಭವಾಗಿರುವಂಥದ್ದು ಇದೆ, ಒಂದು ಸ್ವಲ್ಪ ಕ್ಲಿಷ್ಟದಾಯಕವಾಗಿದೆ. ನಿಮ್ಮ ಅನುಕೂಲಕ್ಕೆ ತಕ್ಕಂತೆ ಇಲ್ಲಿ ಸ್ಪಷ್ಟತೆ ಎನ್ನುವಂಥದ್ದು ಬಹಳ ಮುಖ್ಯವಾಗುತ್ತೆ. ಈ ಮುದ್ರೆ ಹಿಡಿಯುವಂಥದ್ದು ಅಭ್ಯಾಸ ಮಾಡಿಕೊಳ್ಳಿ. ಒಂದು ತಿಂಗಳ ಕಾಲ ಈ ಮುದ್ರೆಯನ್ನು ಅಭ್ಯಾಸ ಮಾಡುವುದರಿಂದ ನಿಮ್ಮ ಶೋಲ್ಡರ್ ಸಾಮರ್ಥ್ಯ ಜಾಸ್ತಿ ಆಗುತ್ತೆ. ಆಗ ನೀವು 15 ನಿಮಿಷಗಳ ಕಾಲ ಈ ಮಂತ್ರವನ್ನು ಜಪ ಮಾಡಬಹುದು. ಹೇಗೆ 15 ನಿಮಿಷಗಳ ಕಾಲ ಅಂತಂದರೆ, ಒಂದು ಅಲಾರಾಮ್ ಸೆಟ್ ಮಾಡ್ಕೊಳ್ಳಿ. ಅಲಾರಾಮ್ ಮಾಡಿದ ನಂತರ ನೀವು ಆರಾಮ್ಸೆ ನಿಲ್ಲಿಸ್ಬೋದು. ಅದರಲ್ಲಿ ಎಷ್ಟು ಸಂಖ್ಯೆಗಳು ಬೇಕಾದರೂ ಆಗಿರಲಿ, ತೊಂದರೆ ಇಲ್ಲ, ಗೊಂದಲ ಬೇಡ.
ಈ ಮಂತ್ರ ಮತ್ತು ಮುದ್ರೆಯನ್ನು ಅಭ್ಯಾಸ ಮಾಡುವುದಾದರೆ ಸ್ನಾನಾದಿಗಳನ್ನು ಮುಗಿಸಿ ಪೂಜೆ ಮಾಡುವ ಸಂದರ್ಭದಲ್ಲಿ ಇದನ್ನು ಜಪ ಮಾಡಿದಾಗ ನಿಮಗೆ ಉನ್ನತವಾದ ಲಾಭ ಸಿಗುವಂಥದ್ದು ಖಂಡಿತ. ಮುದ್ರೆಯನ್ನು ಯಾವಾಗ ಬೇಕು ಆವಾಗ ಅಭ್ಯಾಸ ಮಾಡುವುದು ಕೂಡ ನಿಷಿದ್ಧ.
ಈ ಮಂತ್ರದ ಜೊತೆಯಲ್ಲಿ ಒಂದು ದಿನ ಮಂತ್ರವನ್ನು ಹೇಳಿ, ಒಂದು ದಿನ ಈ ತಂತ್ರವನ್ನು ಕೂಡ ಅನುಸರಿಸಿ, ನಿಮಗೆ ಮತ್ತಷ್ಟು ಲಾಭದಾಯಕ ತಂದುಕೊಡುತ್ತೆ. ಏನಪ್ಪ ಆ ತಂತ್ರ ಅಂತಂದರೆ, ಕೈಯಲ್ಲಿ ಎರಡು ನಿಂಬೆಹಣ್ಣನ್ನು ತಗೋಬೇಕು. ಎರಡು ಈ ರೀತಿಯಾಗಿ ಕೈಗಳನ್ನು ಈ ರೀತಿ ಮುಚ್ಚಿಟ್ಕೊಳ್ಳುವಂಥದ್ದು. ಈ ನಮಸ್ಕಾರ ಮುದ್ರೆ ಹೇಗಿದೆಯಲ್ಲ ಆ ರೀತಿ ಮುಂಭಾಗದಲ್ಲಿ ಇರಿಸಿರುವಂಥದ್ದು. ನಾನು ಆಗಲೇ ಹೇಳಿದೆ, ನಮಸ್ಕಾರ ಮುದ್ರೆಯಲ್ಲಿ ಕೂಡ ಈ ರೀತಿ ನಿಂಬೆಹಣ್ಣು ಈ ರೀತಿ ಇಟ್ಕೊಂಡಾದರೂ ಮಾಡಿ, ಈ ರೀತಿ ಆದರೂ ಇಟ್ಕೊಂಡು ಮಾಡಿ. ಇದರಲ್ಲಿ ನಾಮ ಜಪವನ್ನು ಹಾಗೆ ಜಪ ಮಾಡುವಂಥದ್ದು. ನಮೋ ಲಕ್ಷ್ಮೀ ನಾರಸಿಂಹಾಯ ನಮಃ, ನಮೋ ಲಕ್ಷ್ಮೀ ನಾರಸಿಂಹಾಯ ನಮಃ. ಇಲ್ಲದೇ ಇದ್ದರೆ ugram veeram ಮಹಾವಿಷ್ಣುಂ ಜ್ವಲಂತಂ ಸರ್ವತೋಮುಖಂ narasimha ಭೀಷಣಂ ಭದ್ರಂ ಮೃತ್ಯುಂ ಮೃತ್ಯುಂ ನಮಾಮ್ಯಹಂ ಅಂತೇಳಿ ಈ 15 ನಿಮಿಷಗಳ ಕಾಲ ಮಾಡುವಂಥದ್ದು ಮಾಡಿಕೊಳ್ಳಿ. ಈ ರೀತಿ ಯಾವುದಾದ್ರೂ ಒಂದು ರೂಪುರೇಷೆಗಳಲ್ಲಿ ನೀವು ಅಭ್ಯಾಸ ಮಾಡುವಂಥದ್ದು ಮಾಡಿಕೊಳ್ಳಿ. ಈ ಒಂದು ನಿಂಬೆಹಣ್ಣನ್ನು ಏನು ಮಾಡಬೇಕು, ಮೇಲಿಂದ ಕೆಳಗಡೆ ಒಂದು 9 ಬಾರಿ ನಿಮ್ಮ ಪಕ್ಕದಲ್ಲಿ ಯಾರಾದರೂ ನಿಮ್ಮ ತಾಯಿ, ನಿಮ್ಮ ಶ್ರೀಮತಿ, ನಿಮ್ಮ ಮಕ್ಕಳು ಯಾರಾದರೂ ಇದ್ದರೂ ಕೂಡ ಅವ್ರ ಕೈಯಲ್ಲಿ ಈ ರೀತಿ ತೆಗೆಸುವಂಥದ್ದು. ಅವರಿಗೂ ಕೂಡ ನಿಮ್ಮ ಮನೆಯಲ್ಲಿ ಯಾರು ಇರ್ತಾರೆ ಅವರಿಗೂ ಕೂಡ ನೀವು ಈ ರೀತಿ 9 ಬಾರಿ ತೆಗೆದು ಆ ನಂತರ ಹೊರಭಾಗಕ್ಕೆ ಹೋಗಿ ನಿಂಬೆಹಣ್ಣನ್ನು ಕಟ್ ಮಾಡಿ ಎಸೆಯುವಂಥದ್ದು, ಕಾಲಲ್ಲಿ ತುಳಿಯುವಂಥದ್ದು. ಇದನ್ನು ಮಾಡಿದಾಗ ಒಂದು ಆ ರೀತಿ ಆಯಿತು. ಇನ್ನೊಂದು ನಿಂಬೆಹಣ್ಣು ಇರುತ್ತೆ. ನೀವಾದರೂ ಸರಿ ನಿಮ್ಮ ಕುಟುಂಬದವರಿಗೆಲ್ಲರಿಗೂ ಕೂಡ ಇದನ್ನು ಜ್ಯೂಸ್ ಮಾಡಿ ಕೊಡುವುದರಿಂದ ಎಂಥ ದೋಷಗಳಿರ್ಬೋದು, ಎಂಥ ಮಾಟ ಮಂತ್ರಗಳಿರ್ಬೋದು, ಯಾವುದೇ ರೀತಿಯಾದ ದೋಷಗಳಿರ್ಬೋದು, ಎಲ್ಲವೂ ಕೂಡ ನಿವಾರಣೆ ಆಗುತ್ತೆ. ಇದನ್ನು ಎಷ್ಟು ದಿನ ಮಾಡಬೇಕು ಅಂತಂದರೆ ಈ ತಂತ್ರನ 21 ದಿನಗಳ ಕಾಲ ಸತತವಾಗಿ ಮಾಡಬೇಕಾಗುತ್ತೆ. ನಾನು ಹೇಳಿದ್ದೀನಿ ಹೇಗೆ ಅಂತಂದರೆ, ಒಂದು ದಿನ ಈ ರೀತಿ ಮುದ್ರೆಯನ್ನು ಹಿಡಿದು ಮಾಡುವಂಥದ್ದು, ಒಂದು ದಿನ ಈ ತಂತ್ರವಿದ್ಯೆಯ ಜೊತೆಯಲ್ಲಿ ಮಾಡುವಂಥದ್ದು. 21 ದಿನಗಳ ಕಾಲ ಆಗಬೇಕು. ಒಂದು ದಿನ ಇದು, ಒಂದು ದಿನ ಅದು, ಒಂದು ದಿನ ಅದು, ಒಂದು ದಿನ ಇದು. ಈ ರೀತಿ ಮಾಡಿದಾಗ ನಿಮಗೆ ಮತ್ತಷ್ಟು ಲಾಭ ತಂದು ಕೊಡುತ್ತೆ. ನೀವು ಆನಂತರ ತಂತ್ರ ಮಾಡುವಂಥದ್ದು ಬೇಕಾಗಿಲ್ಲ. ನಿಮಗೆ ಮತ್ತಷ್ಟು ಖುಷಿ ಕೊಡ್ತಾ ಇದೆ ಅಂದರೆ ಮಂತ್ರ ಮತ್ತು ಮುದ್ರೆಯ ಜೊತೆಯಲ್ಲಿ ನೀವು ಮಾಡಿದಾಗ ಮತ್ತಷ್ಟು ಲಾಭದಾಯಕ ತಂದುಕೊಡುತ್ತೆ. ಇದನ್ನು ಸತತವಾಗಿ ಅಭ್ಯಾಸ ಮಾಡಬೇಕು, ನಂಬಿಕೆಯಿಂದ ಅಭ್ಯಾಸ ಮಾಡಬೇಕು, ವಿಶ್ವಾಸದಿಂದ ಅಭ್ಯಾಸ ಮಾಡಬೇಕು. ಮತ್ತಷ್ಟು ನಿಮ್ಮ ಜೀವನದಲ್ಲಿ ಬದಲಾವಣೆಗಳನ್ನು ನೀವು ಕಾಣ್ತೀರಿ. ಸುಲಭವಾಗಿರುವಂಥ ಇಂತಹ ಮುದ್ರೆಗಳನ್ನು ನಮ್ಮ ಜೀವನಕ್ಕೆ ಬಹಳ ಅಮೂಲ್ಯವಾದಂಥ ಕೊಡುಗೆ ನಮಗೆ ಕೊಡುವಂಥವು. ಎಷ್ಟು ದಿನ ಅಷ್ಟು ದಿನ ಅಂತಲ್ಲ, ನಾವು ಜೀವನ ಪರ್ಯಂತ ಸುಖವಾಗಿರಬೇಕು, ಸಂತೋಷವಾಗಿರಬೇಕು, ನಾವು ಉನ್ನತದಲ್ಲಿ ಉನ್ನತ ಮಟ್ಟಕ್ಕೆ ಏರಬೇಕು, ನಮ್ಮ ಕೆಲಸದಲ್ಲಿ ದಿನನಿತ್ಯ ಬದಲಾವಣೆಗಳನ್ನು ಕಾಣಬೇಕು, ನಮ್ಮ ವ್ಯವಹಾರದಲ್ಲಿ ಬದಲಾವಣೆಗಳು ಕಾಣಬೇಕು, ಆರೋಗ್ಯದ ಸಮಸ್ಯೆಗಳಲ್ಲಿ ಬದಲಾವಣೆ ಕಾಣಬೇಕು, ಮಾನಸಿಕ ಸಮಸ್ಯೆಗಳಿಂದ ಕೂಡ ನಮಗೆ ಬದಲಾವಣೆ ಕಾಣಬೇಕು. ಬದಲಾವಣೆ ಕಂಡಾಗ ಕೂಡ ಎಂದೂ ಕೂಡ ಬಿಡಬಾರದು. ಮತ್ತಷ್ಟು ಬದಲಾವಣೆಗಳಿರಬೇಕು, ಮತ್ತಷ್ಟು ಸಂತೋಷವಾಗಿರಬೇಕು, ಮತ್ತಷ್ಟು ಸುಖವಾಗಿರಬೇಕು, ಮತ್ತಷ್ಟು ಹಣವಂತರಾಗಬೇಕು. ಇನ್ನಷ್ಟು ಎಷ್ಟೇ ಕೆಲಸ ಮಾಡಿದರೂ ಕೂಡ ನಮಗೆ ಆಯಾಸ ಆಗಬಾರ್ದು, ಸುಸ್ತಾಗಬಾರ್ದು ಅಂತಂದರೆ ನಾನು ಹೇಳಿರುವಂಥ ಎಲ್ಲ ಮುದ್ರೆಗಳನ್ನು ಮಾಡುವಂಥದ್ದು ಅವಶ್ಯಕತೆ ಇಲ್ಲ. ಯಾವುದು ನಿಮಗೆ ಅನುಕೂಲಕರವಾಗುತ್ತೆ ಅಂಥ ಮುದ್ರೆಗಳನ್ನು ಸತತವಾಗಿ ಅಭ್ಯಾಸ ಮಾಡುವಂಥದ್ದನ್ನು ನೀವು ಮಾಡಿಕೊಳ್ಳಿ. ಇದರಲ್ಲಿ ಖರ್ಚಿಲ್ಲ, ವೆಚ್ಚ ಇಲ್ಲ, ಸುಖವಾಗಿ ಬರುವಂಥದ್ದು, ಸುಲಭವಾಗಿ ಬರುವಂಥದ್ದು. ಇಂಥ ಮುದ್ರೆಗಳನ್ನು ಯಾಕೆ ಮಾಡಬಾರದು?
ಮುಂದಿನ ಹೊಸ ವಿಷಯದೊಂದಿಗೆ ಸಿಗೋಣ. ಅಲ್ಲಿವರೆಗೂ ನಗ್ನಗ್ತಾ ಇರಿ, ಖುಷಿಯಾಗಿರಿ, ಸಂತೋಷವಾಗಿರಿ. ಸಂತೋಷಕ್ಕೆ ಯಾವುದೇ ಕಾರಣಕ್ಕೂ ಧಕ್ಕೆ ಮಾಡದೆ ನಗ್ನಗ್ತಾ ಇರಿ. ಲೋಕ ಸಮಸ್ತ ಸುಖಿನೋ ಭವಂತು, ಸನ್ಮಂಗಳಾನಿ ಭವಂತು. ಓಂ ಶಾಂತಿ ಶಾಂತಿ ಶಾಂತಿ.
ವೀಕ್ಷಕರ ಗಮನಕ್ಕೆ ನಿಮ್ಮ ಅನಿಸಿಕೆ ಅಥವಾ ಅಭಿಪ್ರಾಯಗಳನ್ನು ಕಾಮೆಂಟ್ ಮುಖಾಂತರ ವ್ಯಕ್ತಪಡಿಸಬಹುದು. ಹಾಗೂ ನಿಮಗೆ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಪ್ರಾಣಾಯಾಮಗಳನ್ನು ಅಭ್ಯಾಸ ಮಾಡಬೇಕು ಎಂದು ಅನಿಸಿದಾಗ ನಮ್ಮನ್ನು ಇಮೇಲ್ ಮುಖಾಂತರ ಸಂಪರ್ಕಿಸಿ. ಲೋಕ ಸಮಸ್ತ ಸುಖಿನೋ ಭವಂತು, ಸನ್ಮಂಗಳಾನಿ ಭವಂತು.